ಅವರಿಗೆ ನೀನು ಆ ತಲೆ ಮೇಲಂತ ಹೂ ಕೊಟ್ಟು ಪರಮಾತ್ಮ ನಾನಿದ್ದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಕೋಗ್ತಿ ಜಾತ್ರಾ ಮಹೋತ್ಸವದಲ್ಲಿದ್ದೇನೆ. ಪ್ರತಿ ವರ್ಷವೂ ಕೂಡ ಜನವರಿ 17ಕ್ಕೆ ಒಂದು ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಆಗುತ್ತೆ ಮತ್ತು ಇಲ್ಲಿಯ ತಾಲೂಕಿನಾದ್ಯಂತ ಗೊಂಡ ಸಮುದಾಯ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಒಂದು ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಸ್ನೇಹಿತರೆ, ಸುಮಾರಷ್ಟು ದಿನಗಳಾಯಿತು ವಿಡಿಯೋ ಮಾಡಿದೆ, ಬಟ್ ಇವತ್ತೇನೋ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಆ ಸಲುವಾಗಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇಲ್ಲೊಂದು ದೊಡ್ಡ ಕೆರೆ ಇದೆ, ಎಕರೆಗಟ್ಟಲೆ ಇದೆ ಕೆರೆ. ಆ ಕೆರೆಗೆ ಹೋದ ವರ್ಷ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇತ್ತು. ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಕಡೆಗೂ ತಡೆಗೋಡೆ, ಈ ಫೆನ್ಸಿಂಗ್ ಮಾಡಿದ್ದಾರೆ ನೋಡಿ, ತಡೆ ಬೇಲಿ ಇದು. ಆ ನಂತರ ಇಲ್ಲಿ ಒಂದು ಚಂದದ ಗೇಟ್ ಕೂಡ ಅಳವಡಿಸಲಾಗಿದೆ. ನಿಮ್ಗೆ ಈ ಗೇಟು ಕರೆಕ್ಟ್ ಆಗಿ ದೇವಸ್ಥಾನದ ಎದುರುಗಡೆ, ಇಲ್ಲಿ ತಾಯಿ ಮಹಾಸತಿ ದೇವಸ್ಥಾನ ಇದ್ರೆ ಅದ್ರ ಎದುರುಗಡೆ ನೋಡಿ, ಇದು ಸೇಡಿ ಮರ. ಕೋಗ್ತಿ ದೇವಸ್ಥಾನದ ಒಳಗಡೆ ಹೋಗಿ ತಾಯಿ ಕೋಗ್ತಿ ಮಹಾಸತಿಯನ್ನ ದರ್ಶನವನ್ನ ಮಾಡೋಣ ಬನ್ನಿ.
ಶಕ್ತಿ ಎಲ್ಲ ಕಡೆ ಪರಮಾತ್ಮ ಊರಿನಲ್ಲಿ ತಾಲೂಕಲ್ಲಿ ಎಲ್ಲ ಕಡೆ ತೋರಿಸ್ತಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಒಳ್ಳೆ ಮಾಡುವಂತ ಶಕ್ತಿ ಈ ನಿನ್ನ ಸನ್ನಿಧಿ ಒಳ್ಳೆ ಕಡೆ ಪ್ರಚಾರ ಆಗೋದ್ರ ಶಕ್ತಿ ಆ ಈಶ್ವರನಾಯಕರಿಗೆ ಕೊಟ್ಟು ನೀನೇ ರಕ್ಷಣೆ ಮಾಡಿ ಪರಮಾತ್ಮ. ಏನೇ ತಪ್ಪಿದ್ರು ಮಾಫ್ ನಿನ್ನ ತಲೆ ಮೇಲೆ ಇರುವ ಹೂವು ಪರಮಾತ್ಮ ಅವ್ರಿಗೆ ಕೊಟ್ಟು ಸದಾಕಾಲ ನೀನು ಸೇವೆ ಮಾಡೋ ಭಾಗ್ಯ ಕೊಡು ಪರಮಾತ್ಮ. ಪರಮಾತ್ಮ ನಿನ್ನ ಸೇವೆ ಮಾಡೋ ಭಾಗ್ಯ ಅವ್ರಿಗೆ ಕೊಟ್ಟು ಪರಮಾತ್ಮ ಜಗನ್ಮಾತೆ ಜಗನ್ಮಾತೆ
ಬಿಡು.
ತಾಯಿ ಎಲ್ಲ ಇಡೀ ತಾಲೂಕಾದಂತ ನಿನ್ನ ಇದು ಎಲ್ಲ ಈ ಸಮಾಜದವರಿಗೆ ಮುಟ್ಟಿಸಿದ್ದಾರೆ ಪರಮಾತ್ಮ ತಾಯಿ. ಅವರಿಗೆ ನೀನು ಆ ತಲೆ ಮೇಲಂತ ಹೂ ಕೊಟ್ಟು ಪರಮಾತ್ಮ ನಾನಿದ್ದೆ ಅಂತ ಒಂದು ಆಶೀರ್ವಾದ ಕೊಡು ತಾಯಿ ಪರಮಾತ್ಮ. ಕೊಡಿ ಬಾವ, ಹೂ ಕೊಡಿ ಅವರಿಗೆ. ತಾಯಿ ನೋಡಿ ಅಂತ ಹೂ ಕೊಟ್ಟ
ಹೌದು ಹೌದು, ನಾನ್ ಬೀಳಲ್ಲ ಅಂತ ಅನ್ಕೊಂಡು. ಹೌದು, ನಂಗೆ ಭಾರಿ ಹೆದರಿಕೆ ನೋಡಿ.
ಬನ್ನಿ.
ಇದು ಆ ದೇವಸ್ಥಾನದ ಒಳಗಡೆ ದೃಶ್ಯ. ತಾಯಿ ಮಹಾಸತಿ ಈಗಷ್ಟೇ ಪ್ರಸಾದವನ್ನ ಕೂಡ ಕೊಟ್ಟಿದ್ದಾಳೆ. ತುಂಬಾ ಜನ ಇದ್ದಾರೆ ಇಲ್ಲಿ ಒಳಗಡೆ ಕೂಡ ಸಾಕಷ್ಟು ಜನ ಇದ್ದಾರೆ. ನಮ್ಮ ಅಧ್ಯಕ್ಷರು ತುಂಬಾ ಚಿಕ್ಕದಾದಂತ ಡೋರ್ ಇದೆ, ಹೊರಗಡೆ ಕೂಡ ಸಾಕಷ್ಟು ಜನ ಇದ್ದಾರೆ.
ಇಲ್ಲ.
ಬೆಳಗ್ಗೆ 7 ಗಂಟೆಯಿಂದ ನಮ್ಮ ಸಮುದಾಯದ ಹಾಗೂ ಎಲ್ಲ ಸಮುದಾಯದವರು ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದರ ನಂತರ 12 ಗಂಟೆಗೆ ಮಹಾಪೂಜೆ ಆಯಿತು. ಮಹಾಪೂಜೆ ನಂತರ 12:30ಕ್ಕೆ ಅನ್ನದಾನ ಆಯಿತು. ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ಎಲ್ಲ Bhatkal ತಾಲೂಕುದಾರಂತ ಭಕ್ತಾದಿಗಳು 12 ಗಂಟೆದ ಅನ್ನದಾನದ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದಾರೆ. ಹಾಗೆ ಅದೇ ರೀತಿ ಈಗ 5 ಗಂಟೆಗೆ ಚೌಕ್ ಬರೋ ಕಾರ್ಯಕ್ರಮ ಅಂತ ನಿಮಗೆ ತಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೇನೆ. ಗುಡಿ ಜಟ್ಕನ ಮನೆಯಿಂದ ನಮ್ಮ ಕೋಗ್ತಿ ದೇವಸ್ಥಾನಕ್ಕೆ ಬರುವಂತಹ ಚೌಕ್ ಬರುವುದು, ಅದಕ್ಕೂ ಸಹಿತ ಬಹಳ ಜನ ಸೋಮ ಬಂದಿತ್ತು. ಆ ಬಂದ ನಂತರ ಈಗ ನೀವೇ ನೋಡ್ತಾ ಇದ್ದೀರಾ, Bhatkal ತಾಲೂಕಿನಲ್ಲಿ ಇದೊಂದು ನಮ್ಮ ಸಮುದಾಯದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೆಯುವಂಥದ್ದು. ವಿಶೇಷವಾಗಿ ನಾವು ಇವತ್ತು ದಕ್ಕೆ ಕಾರ್ಯಕ್ರಮ ಇಲ್ಲಿಂದ ಶುರುವಾದ್ರೆ ಶಿವರಾತ್ರಿ ಮುಗು ತನಕ ಈ ದಕ್ಕೆ ಕಾರ್ಯಕ್ರಮ ಇರ್ತದೆ ನಮ್ಮಲ್ಲಿ. ಆ ಊರು ಭಾಗದಲ್ಲಿ ಇವತ್ತಿನಿಂದ ಚಾಲು ಆಗ್ತದೆ ನಮ್ದು.
ಸ್ನೇಹಿತರೆ, ಇದು ಈಗ ಸದ್ಯಕ್ಕೆ ತುಂಬಾ ಚಿಕ್ಕದಾದಂಥ ದೇವಸ್ಥಾನ ಇದೆ. ಮುಂದಿನ ದಿನಗಳಲ್ಲಿ ಇದು ಜೀರ್ಣೋದ್ಧಾರ ಕೂಡ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು I think ಬರೋ ವರ್ಷ ಇದರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ನಡಿಬೋದು ಅಂತ ಅನ್ಕೋತೀನಿ. ಮತ್ತು ಇಲ್ಲಿ ದೊಡ್ಡದಾದಂಥ ಶಿಲಾಮಯವಾದಂಥ ದೇವಸ್ಥಾನ ಆಗುವಂಥ ಎಲ್ಲ ಚಾನ್ಸಸ್ಗಳು ಇದೆ. ಸ್ನೇಹಿತರೆ, ಇಲ್ಲಿ ನೋಡಿ, ತುಂಬಾ ಪ್ರಾಕೃತಿಕವಾಗಿ ಆಲದ ಮರ ಕೂಡ ಇಲ್ಲಿದೆ. ಮರ ಇರೋ ಕಾರಣಕ್ಕಾಗಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ ಈ ಜಾಗ. ಲೈಕ್ ಇಲ್ಲಿ ಈ ಮರದ ಕಟ್ಟೆಯಲ್ಲಿ ಹಳೆಯದಾದಂಥ ನಾಗರ ಕಲ್ಲುಗಳು ಕೂಡ ಇದೆ. ನೋಡಿ, ದೇವಸ್ಥಾನದ ಸುತ್ತಲೂ ಕೂಡ ತುಂಬಾ ಜನ ಇದ್ದಾರೆ ಇಲ್ಲಿ. ಅಂದ್ರೆ ಸಂಜೆ ನಂತರ ಇಲ್ಲಿ ಜನಗಳು ತುಂಬಾ ಹೆಚ್ಚಾಗಿ ಭಕ್ತಾದಿಗಳು ಬರ್ತಾರೆ. ಬಂದು ಆ ತಾಯಿ ಮಹಾಸತಿಯ ದರ್ಶನವನ್ನು ಪಡ್ಕೋತಾರೆ. ನೋಡಿ, ದೇವಸ್ಥಾನದ ಹೊರಗಡೆ ಇರುವಂತ ಹಳೆಯದಾದಂತ ತುಳಸಿ, ಇದೆಲ್ಲವೂ ಹೂವಿನ ಅಲಂಕಾರ, ತುಂಬಾ ಸುಂದರವಾಗಿ ಹೂವಿನ ಅಲಂಕಾರವನ್ನು ಮಾಡಿರೋದು. ಸ್ನೇಹಿತರೆ, ಇದು ದೇವಸ್ಥಾನದ ಹೊರಗಡೆಯ ದೃಶ್ಯಗಳು. ಸಾಮಾನ್ಯವಾಗಿ ನಾವು ಜಾತ್ರಾ ಪೇಟೆಯಲ್ಲಿ ಕಾಣುವಂತ ದೃಶ್ಯಗಳು. ಇಲ್ಲೆಲ್ಲ ಹೂವಿನ ಅಂಗಡಿ ಇದೆ. ಆನಂತರದಲ್ಲಿ ಎಲ್ಲರೂ ಅತ್ಯಂತ ಖುಷಿಯಿಂದ ಸುತ್ತಮುತ್ತ ಇರುವಂತ ಅಂಗಡಿ ಮುಂಗಟ್ಟುಗಳಲ್ಲಿ ವ್ಯಾಪಾರದಲ್ಲಿ ತೊಡ್ಕೊಂಡಿದ್ದಾರೆ. ಎಲ್ಲ ಅಂಗಡಿ ಇದೆ, ಗೋಬಿ ಅಂಗಡಿ ಹೆಚ್ಚಾಗಿ ತುಂಬಾ ವಿಶೇಷ ಜಾತ್ರೆ ಇದೆ. ಈ ಸ್ವೀಟ್ ಅಂಗಡಿಗಳು, ತುಂಬಾ ಸ್ವೀಟ್ ಅಂಗಡಿಗಳಿದೆ. ಇದೆಲ್ಲ ಸ್ವೀಟ್ ಅಂಗಡಿಗಳು.
ಪ್ರತಿ ವಿಡಿಯೋದ ನೀವಿದ್ರಿ, ಬೇಡ ಇನ್ನು ಕೂಡ ಅಲ್ಲ, ಎಲ್ಲ ಸೇರಿ ಯಾವ ದುಡ್ಡು ಕೊಡ್ತೀವಿ ನಂಗೆ? ಹೇಗೆ ಬೇಡ, ಹತ್ತಿಂತ ನಮಗೆ ರಾಜಸ್ಥಾನಿ ಬ್ರ್ಯಾಂಡ್. ಸ್ನೇಹಿತರೆ, ಇಲ್ಲೊಂದು ದೊಡ್ಡದಾದಂತ ವೇದಿಕೆ ಇದೆ. ಈಗ ಸದ್ಯಕ್ಕೆ ಸಭಾ ಕಾರ್ಯಕ್ರಮ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂಡ್ ಆ ನಂತರ ನಿಮ್ಗೆ ಇಲ್ಲಿ ಇಲ್ಲಿಯ ಜನರಿಗಾಗಿ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಆಯೋಜನೆಗೊಂಡಿದೆ. ಸುಮಾರು ಒಂದು 11 ಗಂಟೆ 12 ಗಂಟೆ ತನಕ ಇಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇರುತ್ತೆ. ಇನ್ನು ಸಾಕಷ್ಟು ಅಂಗಡಿ ಮುಂಗಟ್ಟುಗಳಿದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೋಗ್ತಿ ಮಹಾಸತಿ ಜಾತ್ರಾ ಮಹೋತ್ಸವಕ್ಕೆ ಬಂದು ಇಲ್ಲಿಯ ಒಂದಷ್ಟು ವಿಚಾರವನ್ನ ಅಥವಾ ಇಲ್ಲಿಯ ದೃಶ್ಯಗಳನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನು ಮಾಡಿದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.